ಹರೇ ಶ್ರೀನಿವಾಸ. ಸ್ನೇಹಿತರೆ, ಈ ದಿವಸ ಮಾಘ ಸ್ನಾನದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಜನವರಿ 13ನೇ ತಾರೀಕು ಸೋಮವಾರದಿಂದ ನಾವು ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪುಷ್ಯ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಿಂದ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ತನಕ ಒಂದು ತಿಂಗಳು ನಾವು ಮಾಘ ಸ್ನಾನವನ್ನು ಆಚರಿಸಬೇಕಾಗುತ್ತೆ. ಈ ಒಂದು ಮಾಸದಲ್ಲಿ ರವಿಯು ಮಕರ ರಾಶಿಗೆ ಪ್ರವೇಶವನ್ನು ಮಾಡುವಂತಹ ಸಮಯ. ಹಾಗಾಗಿ ನದಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ ವಿಶೇಷ ಒಂದು ಶಕ್ತಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಮಾಘ ಸ್ನಾನವನ್ನು ನಕ್ಷತ್ರಗಳು ಇರುವಂತಹ ಸಮಯದಲ್ಲಿ ನಕ್ಷತ್ರಗಳನ್ನು ನೋಡಿ ನಾವು ಮಾಘ ಸ್ನಾನವನ್ನು ಆಚರಣೆ ಮಾಡಬೇಕು ಅಂತ ಶಾಸ್ತ್ರಗಳು ನಮಗೆ ತಿಳಿಸ್ತವೆ. ಈ ಮಾಸದಲ್ಲಿ ಮಾಡುವಂತಹ ಸ್ನಾನಕ್ಕೆ ಗಂಗಾ ಯಮುನಾ ಸಂಗಮ ಸ್ನಾನ ಮಾಡಿದಂತಹ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಮಾಘ ಮಾಸ ಅನ್ನೋದೇನೆ ಅತ್ಯಂತ ಪುಣ್ಯಕರವಾದ ಮಾಸ. ಅದರಲ್ಲೂ ನಾವು ಸ್ನಾನಗಳನ್ನು ಆಚರಣೆಯನ್ನು ಮಾಡೋದು ಹುಣ್ಣಿಮೆಯಿಂದ ಹುಣ್ಣಿಮೆ ತನಕ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ನಾಳೆಯ ದಿವಸ ವಿಶೇಷವಾಗಿ ಪೌರ್ಣಿಮೆ ಇದೆ. ಬನದ ಹುಣ್ಣಿಮೆ, ಬನಶಂಕರಿ ವ್ರತಗಳನ್ನು ಮಾಡ್ತಾರೆ. ಇನ್ನು ಮಾಘ ಸ್ನಾನ ಬೇರೆ ಶುರುವಾಗ್ತಾ ಇದೆ. ಭೋಗಿ ಹಬ್ಬನೂ ಇದೆ. ಹಾಗಾಗಿ ತುಂಬ ವಿಶೇಷವಾದ ದಿವಸ ನಾಳೆಯ ದಿವಸ ಅಂತ ಹೇಳ್ಬೋದು. ಈ ಒಂದು ಮಾಘ ಸ್ನಾನವನ್ನು ನದಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ ಸಂಕಲ್ಪಪೂರ್ವಕವಾಗಿ ನಾವು ಸ್ನಾನವನ್ನು ಮಾಡಿದರೆ ಮಹಾಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಯಾರ್ಯಾರಿಗೆ ನದಿಗಳಿಗೆ, ಕೆರೆಗಳಿಗೆ ಹೋಗಿ ಸ್ನಾನ ಮಾಡೋದಕ್ಕಾಗೋದಿಲ್ವೋ, ನಿಮ್ಮ ಮನೆಗಳಲ್ಲಿ ಇರ್ತಕ್ಕಂಥ ನೀರಿನಲ್ಲಿನೇ ಗಂಗೆ ಯಮುನೆಯನ್ನು ಪ್ರಾರ್ಥನೆ ಮಾಡಿ ಸ್ನಾನಕ್ಕೆ ಹೋದ್ಮೇಲೆ ಬಕೆಟ್ಗೆ ನೀರನ್ನು ಬಿಟ್ಕೊಂಡಿರ್ತೀರಲ್ವ, ಆ ನೀರಿನ ಮೇಲೆ ಕೈಯನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ಗಂಗೆಯನ್ನು ಸಕಲ ನದ್ಯಾಭಿಮಾನಿ ದೇವತೆಗಳನ್ನು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡಿದ್ರೂ ಅಷ್ಟೇ ಪುಣ್ಯ ಇದೆ ಅಂತ ಹೇಳ್ತಾರೆ. ಇನ್ನು ಈ ಮಾಸದಲ್ಲಿ ಯಾರಿಗೆ ಮಾಘ ಸ್ನಾನ ಮಾಡೋದಕ್ಕೆ ಆಗೋದಿಲ್ವೋ ಕನಿಷ್ಠ ಪಕ್ಷ ಭಾನುವಾರಗಳಾದರೂ ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಯಾಕೆ ಭಾನುವಾರ ಅಂತಂದರೆ ಸೂರ್ಯನ ವಾರ ಅಂತ ಕರಿತೀವಿ. ಹಾಗಾಗಿ ಸೂರ್ಯ ಬರುವುದರೊಳಗೆ ಮಾಘ ಭಾನುವಾರಗಳು ತುಂಬ ವಿಶೇಷತೆ ಅಂತ ಹೇಳ್ತೀವಿ. ಒಂದು ತಿಂಗಳೂ ಮಾಡಲಿಕ್ಕೆ ಆಗದೇ ಇರೋರು ಕೊನೆಯ ಪಕ್ಷ 3 ದಿವಸಗಳಾದರೂ ಮಾಘ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಯಾವಾಗ ಅಂತಂದರೆ ಮಾಘ ಮಾಸದ ತ್ರಯೋದಶಿ, ಚತುರ್ದಶಿ ಮತ್ತು ಹುಣ್ಣಿಮೆ, ಕೊನೆಯ 3 ದಿನಗಳು. ಆ 3 ದಿನಗಳು ಸ್ನಾನವನ್ನು ಮಾಡಿದರೂ ಸಹ ನಿಮಗೆ ಒಂದು ತಿಂಗಳು ಸ್ನಾನ ಮಾಡಿದಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಸಂಕಲ್ಪಪೂರ್ವಕವಾಗಿ ನಾವು ಸ್ನಾನವನ್ನು ಆಚರಿಸಿ ಅರ್ಘ್ಯವನ್ನು ಕೊಡೋದ್ರಿಂದ ಸಕಲ ಪಾಪಗಳು ಪರಿಹಾರ ಆಗ್ತವೆ ಮತ್ತು ಅಷ್ಟೇ ಪುಣ್ಯವು ಲಭಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಮಾಸದಲ್ಲಿ ಮಾಸ ನಿಯಾಮಕನಾಗಿ ನಾವು ಮಾಧವನ ಪ್ರೀತಿಗಾಗಿ ನಾವು ಮಾಘ ಸ್ನಾನವನ್ನು ಆಚರಿಸ್ತೀವಿ. ಈ ಒಂದು ಮಾಸದಲ್ಲಿ ಗೀತಾ ಪಾರಾಯಣ ಮಾಡೋದು ಮತ್ತು ಭಾಗವತ ಶ್ರವಣ, ಭಾಗವತ ಪಠಣ ಇದೆಲ್ಲನೂ ತುಂಬ ಪುಣ್ಯದಾಯಕ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ತುಂಬ ವಿಶೇಷವಾದಂತಹ ಮಾಸ ಮಾಘ ಮಾಸ. ಈ ಮಾಸದಲ್ಲಿ ಮಾಘ ಸ್ನಾನ ಮಾಡೋದು ಮತ್ತು ಅಶ್ವತ್ಥ ಪ್ರದಕ್ಷಿಣೆ ಮಾಡೋದು, ನಮಸ್ಕಾರ ಮಾಡೋದು, ಪ್ರಾರ್ಥನೆ ಮಾಡೋದು ತುಂಬ ವಿಶೇಷ ಫಲವನ್ನು ನಮಗೆ ತಂದುಕೊಡುತ್ತೆ. ಇನ್ನು ಮಾಘ ಸ್ನಾನವನ್ನು ನಾವು ನಾಳೆ ಪೌರ್ಣಿಮಾ ದಿವಸ ಆರ್ದ್ರ ನಕ್ಷತ್ರ ಐಂದ್ರ ಯೋಗ ಭದ್ರಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾನು ಸಂಕಲ್ಪವನ್ನು ತಿಳಿಸ್ಕೊಡ್ತೀನಿ. ಸಂಕಲ್ಪ ಮಾಡಿಕೊಂಡು ಸ್ನಾನಕ್ಕೆ ಹೋಗ್ರಿ. ಸ್ನಾನದ ನೀರಿನಲ್ಲೇ ಹೇಳಿದ್ನಲ್ಲ, ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನದ ಮಂತ್ರ ಒಂದಿದೆ, ಆ ಮಂತ್ರವನ್ನು ಹೇಳ್ಕೊಂಡು ಸ್ನಾನವನ್ನು ಶುರು ಮಾಡಿರಿ. ಯಾರಿಗೆ ಹೇಳೋದಕ್ಕೆ ಬರೋದಿಲ್ವೋ ಕೇಳಿಸ್ಕೊಂಡು ಸ್ನಾನವನ್ನು ಮಾಡಿದರೂ ಅಷ್ಟೇ ಫಲ ಇದೆ ಅಂತ ಹೇಳ್ತಾರೆ. ಇನ್ನು ಸ್ನಾನವಾದ ನಂತರ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ಸೂರ್ಯನಾರಾಯಣನಿಗೆ ನಮಸ್ಕಾರವನ್ನು ಮಾಡಬೇಕು. ಎಲ್ಲ ಮಂತ್ರಗಳನ್ನು ಹೇಳ್ತೀನಂತೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದಿರ್ತೀನಿ, ನೋಡಿಕೊಂಡು ಎಲ್ಲರೂ ಹೇಳ್ಕೊಳ್ರಿ. ಈಗ ಸಂಕಲ್ಪವನ್ನು ನೋಡೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಹ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಹೇಮಂತ ಋತು ಪೌಷ್ಯಮಾಸ ಶುಕ್ಲಪಕ್ಷ ಪೌರ್ಣಮ್ಯ ತಿಥೌ ಆರ್ದ್ರಾ ನಕ್ಷತ್ರ ಐಂದ್ರಯೋಗ ಭದ್ರಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಮಾಘಸ್ನಾನಂ ಅಹಂ ಕರಿಷ್ಯೆ ಅಂತ ಹೇಳಿಬಿಟ್ಟು ಸಂಕಲ್ಪವನ್ನು ಮಾಡಿಕೊಂಡು ನೀವು ಒಂದು ಮಂತ್ರವನ್ನು ಹೇಳ್ಕೋಬೇಕು. ಮಾಘಮಾಸಮಿಮಂ ಪೂರ್ಣಂ ಸ್ನಾಸ್ನೇಹಂ ದೇವಮಾಧವ ತೀರ್ಥಸ್ಯಾಸ್ಯ ಜಲೇ ನಿತ್ಯಂ ಇತಿ ಸಂಕಲ್ಪ್ಯ ಚೇತಸಿ ಅಂತ ಹೇಳಿಬಿಟ್ಟು ನೀವು ಈ ಮಂತ್ರವನ್ನು ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಸ್ನಾನಕ್ಕೆ ಹೋಗಬೇಕು. ಈ ಒಂದು ತಿಂಗಳು ತಲೆಯ ಮೇಲೆ ಸ್ನಾನ ಮಾಡೋದು ಅತ್ಯಂತ ಪುಣ್ಯಕರ ಅಂತ ಹೇಳ್ತಾರೆ. ಹಾಗೆ ತಲೆಯ ಮೇಲೆ ಒಂದು ತಿಂಗಳು ಯಾರು ಸ್ನಾನವನ್ನು ಮಾಡ್ತೀರೋ ಅಂಥವರು ಮುಂಚೆನೇ ಸಂಕಲ್ಪವನ್ನು ಮಾಡ್ಕೋಬೇಕು. ವೇಣಿ ಸ್ನಾನವನ್ನು ಮಾಡ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡ್ಕೋಬೇಕು, ಹಾಗೆ ಮಾಡಬೇಕು. ಆಗೋದಿಲ್ಲ ಅನ್ನೋರು ಹೆಗಲ ಮೇಲೆ ಮೈ ಮೇಲೆ ಸಹ ಸ್ನಾನವನ್ನು ಮಾಡ್ಕೋಬೋದು. ಆದಷ್ಟು ನದಿಗಳಿಗೆ ಎಲ್ಲಾದರೂ ಕ್ಷೇತ್ರಗಳಿಗೆ ಹೋದಾಗ ಮಾತ್ರ ತಲೆಯ ಮೇಲೇ ಸ್ನಾನ ಮಾಡೋದು ತುಂಬ ಉತ್ತಮ ಅಂತ ಹೇಳ್ತೀನಿ. ಇನ್ನು ಸ್ನಾನವನ್ನು ಮಾಡುವಾಗ ಸ್ನಾನದ ಮಂತ್ರವನ್ನು ಹೇಳಬೇಕು.
ದಾರಿದ್ರ್ಯ ದುಃಖ ನಾಶಾಯ ಶ್ರೀ ವಿಷ್ಣೋಸ್ತೋಷೇಣಾಯ ಚ ಪ್ರಾತಃ ಸ್ನಾನಂ ಕರೋಮ್ಯದ್ಯ ಮಾಘೇ ಪಾಪವಿನಾಶನಂ ಮಕರಸ್ತೆ ರವೋ ಮಾಘೆ ಗೋವಿಂದಾಚ್ಯುತ ಮಾಧವ ಸ್ನಾನೇನಾನೇನ ಮೇ ದೇವ ಯಥೋಕ್ತ ಫಲದೋ ಭವ ಕೃಷ್ಣಾಚ್ಯುತ ನಿಮಜ್ಜಾಮಿ ಪ್ರಭಾತೇಸ್ಮಿನ್ ಶುಭೋದಕೆ ಅನೇನ ಮಾಘಸ್ನಾನೇನ ಸುಪ್ರೀತೌ ಮಾಂ ಸಮುದ್ಧರ ಮಾಘಸ್ನಾನಂ ಕರಿಷ್ಯಾಮಿ ಮಕರಸ್ತೆ ದಿವಾಕರೆ ಆಸಮಾಪ್ತಿ ಮಹಾದೇವ ನಿರ್ವಿಘ್ನಂ ಕುರು ಮಾಧವ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಮಾಧವನಿಗೆ ನಾನು ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಇದನ್ನೆಲ್ಲ ನೀವು ಒಂದು ಪೇಪರಲ್ಲಿ ಬರೆದು ಇಟ್ಕೊಂಡಿರ್ರಿ ಬಚ್ಚಲ ಮನೆಯಲ್ಲಿ, ಅಲ್ಲಿ ನೀವು ಹೇಳ್ಕೊಂಡು ಸ್ನಾನವನ್ನು ಮಾಡ್ಕೋಬೇಕು. ಸ್ನಾನ ನಂತರ ನೀವು ಬಂದು ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಆಮೇಲೆ ಅರ್ಘ್ಯವನ್ನು ಕೊಡಬೇಕು. ಮೊದಲನೇದಾಗಿ ಮಾಧವನಿಗೆ ಅರ್ಘ್ಯವನ್ನು ಕೊಡಬೇಕು, ಆಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವಾಗ ಶುದ್ಧವಾದ ನೀರನ್ನು ಇಟ್ಕೋಬೇಕು. ದೇವ್ರ ಪೂಜೆಗೆಲ್ಲ ಬಳಸುವ ನೀರು, ಒಂದು ಉದ್ಧರಣೆ, ಒಂದು ಅರ್ಘ್ಯ ಪಾತ್ರೆ ಅಥವಾ ತಟ್ಟೆ ಏನಾದರೂ ಇಟ್ಕೋಬೋದು. ಕೈಯಲ್ಲಿ ಹೂವು ಅಥವಾ ಮಂತ್ರಾಕ್ಷತೆ ಯಾವುದನ್ನಾದರೂ ಇಟ್ಕೋಬೋದು. ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಮಂತ್ರ ಹೀಗಿದೆ: ತಪಸ್ಯಾರ್ಕೋದಯೇ ನದ್ಯಾಂ ಸ್ನಾತೋಹಂ ವಿಧಿಪೂರ್ವಕಂ ಮಾಧವಾಯ ದದಾಮೀದಂ ಅರ್ಘ್ಯಂ ಸಮ್ಯಕ್ ಪ್ರಸೀದತು ಮಾಧವಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಮಾಧವನಿಗೆ ಅರ್ಘ್ಯವನ್ನು ಬಿಡಬೇಕು. ಆಮೇಲೆ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಸವಿತ್ರೇ ಪ್ರಸವಿತ್ರೇ ಚ ಪರಂಧಾಮ್ನೇ ನಮೋಸ್ತುತೆ ತ್ವತ್ತೇಜಸ ಪರಿಭ್ರಷ್ಟಂ ಪಾಪಂ ಯಾತು ಸಹಸ್ರಧಾ ಸವಿತ್ರೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಿಷ್ಟು ಆದಮೇಲೆ ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತ್ಕೊಂಡು ಈ ಮಂತ್ರವನ್ನು ಹೇಳಬೇಕು. ದಿವಾಕರ ಜಗನ್ನಾಥ ಪ್ರಭಾಕರ ನಮೋಸ್ತುತೆ ಪರಿಪೂರ್ಣಂ ಕುರುಷ್ವೇದಂ ಮಾಘಸ್ನಾನಂ ಮಯಾಕೃತಂ ಅಂತ ಹೇಳಿಬಿಟ್ಟು ನಿನ್ನ ಒಂದು ಅನುಗ್ರಹದಿಂದ ನಾನು ಈ ಮಾಘ ಸ್ನಾನವನ್ನು ಮಾಡಿದ್ದೇನೆ, ಭಗವಂತ ಇದನ್ನು ಸ್ವೀಕಾರವನ್ನು ಮಾಡಿ ನನಗೆ ಅನುಗ್ರಹ ಮಾಡು ಅಂತ ಹೇಳಿ ನಾವು ಭಗವಂತನಲ್ಲಿ ಸೂರ್ಯನಾರಾಯಣನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಇದಿಷ್ಟು ಮಾಘ ಸ್ನಾನದ ವಿಧಿ. ಹೀಗೆ ಆಚರಣೆಯನ್ನು ಮಾಡಬೇಕು. ಇನ್ನು ಯಾರಾದರೂ ಕ್ಷೇತ್ರಗಳಿಗೆ ಹೋದಲ್ಲಿ ನಕ್ಷತ್ರಗಳಿರುವಾಗಲೇ ನೀವು ತಲೆಗೆ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡೋದ್ರಿಂದ ಅಖಂಡ ಫಲ ಪ್ರಾಪ್ತಿಯಾಗುತ್ತೆ, ಪುಣ್ಯ ಫಲ ಪ್ರಾಪ್ತಿಯಾಗುತ್ತೆ. ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ಕಾಶಿಗೆ ಹೋಗಿ ಸ್ನಾನ ಮಾಡಿದಂತಹ ಪುಣ್ಯ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನು ಮನೆಯಲ್ಲೂ ಸಹ ನೀವು ಗಂಗೆಯನ್ನು ಆವಾಹನೆಯನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.